ಅರೇ ಬೇಗ ಬೇಗ, ತುಂಬಾ ಕೆಲ್ಸ ಇದೆ ಅಲ್ವಾ? ಬೇಗ ಬೇಗ ಮುಗ್ಸಿ, ಇಲ್ಲಾಂದ್ರೆ ಲಾರಿ ಕರಿಬೇಕಾಗುತ್ತೆ. ಕೆಲ್ಸ ಬೇಗ ಮಾಡಿ. ಕೆಲ್ಸ ಏನೋ ಇದೆ, ನಾನೇನ್ ಅನ್ಕೊಂಡಿದೀನಂದ್ರೆ ನಿದ್ದೆ ಮಾಡೋಣ ಅಂತ. ಏನಂದೆ? ಅರೇ ನಾನೇನಂದೆ ಅಂದ್ರೆ ಬೇಗ ಕೆಲ್ಸ ಮುಗಿಸ್ಕೊಂಡು ಸ್ವಲ್ಪೊತ್ತು ನಿದ್ದೆ ಮಾಡಬಹುದು ಅಂತ. ಇರುವೆಗಳು ಎಲ್ಲಾ ಸೇರಿ ಅವರ ಕೆಲ್ಸಗಳನ್ನು ಮುಗಿಸುವ ಸಮಯದಲ್ಲಿ ಅವರಿಗೆ ಜೋರಾಗಿ ಒಂದು ಶಬ್ದ ಕೇಳಿಸುತ್ತೆ.
ಏ, ಈ ಸೌಂಡ್ ಏನಾಯ್ತು?
ಹಾ, ನನಗೆಂಗ್ ಗೊತ್ತಾಗತ್ತೆ? ನಾನು ಇಲ್ಲಿ ನಿನ್ ಜೊತೆ ಇದೀನಲ್ವಾ? ನಾನೇನಾದ್ರೂ ಮ್ಯಾಜಿಕ್ ಮಾಡಿ ತಿಳ್ಕೊಬೇಕಾ ಏನು? ಬಾ ಹೋಗ್ ನೋಡೋಣ. ಅವರಿಬ್ರು ಆ ಶಬ್ದ ಬರೋ ಕಡೆಗೆ ಬೇಗ ಬೇಗ ನಡ್ಕೊಂಡ್ ಹೋಗ್ತಾರೆ.
ಯಾವ್ದಾದ್ರೂ ಮಾವಿನಹಣ್ಣು ಸಿಕ್ಕಿದ್ರೆ ಇಲ್ಲಿ ಇವ್ರ ಮೇಲೇನೆ ಇಟ್ಬಿಡೋಣ. ಹಾ, <laughs> ಅರೆ ಅಲ್ಲಿ ನೋಡು. ಅಯ್ಯೋ, ಅಲ್ಲಿ ಅದು ದುಂಬಿ ಅಲ್ವಾ ಸುಮ್ಮನೆ ಬಿದ್ದಿರೋದು?
ನನ್ಗೇನ್ ಅನಿಸ್ತಿದೆ ಅಂದ್ರೆ ಡಾಕ್ಟರ್ ಕಿನ್ನರ್ ಹತ್ರ ಇದನ್ನ ಕರ್ಕೊಂಡ್ ಹೋಗ್ಬೇಕು ಅಂತ.
ಇದಕ್ ಪ್ರಜ್ಞೆ ಇದೆ.
ಸರಿ, ಹಾಗಾದ್ರೆ ಸ್ಪೃಹೆ ತಪ್ಪದ್ಮೇಲೆ ಕರ್ಕೊಂಡ್ ಹೋಗೋಣ.
ಹಾ, ಪ್ರಜ್ಞೆ ಹೋಯ್ತಲ್ವಾ?
ಹಾಗಾದ್ರೆ ಈಗ ಇದನ್ನ ನಿನ್ನ ತಲೆ ಮೇಲೆ ಇಟ್ಕೊಂಡ್ ಕರ್ಕೊಂಡ್ ಹೋಗೋಣ.
ಏ ಬೇಡ,
ಹಾಗಾದ್ರೆ ಈಗ ಎತ್ಕೊಂಡ್ ಹೋಗೋಣ.
ನೀನು ತಲೆ ಹಿಡಿ, ನಾನು ಕಾಲಿಡಿತೀನಿ.
ಇಲ್ಲ ಅಲ್ಲ, ಅದು ಆಗೋದಿಲ್ಲ. ನೀನದ್ರ ಕಾಲಿಡ್ಕೋ, ನಾನು ಇದರ ತಲೆ ಹಿಡ್ಕೋತೀನಿ.
ಎಲ್ಲಾರ್ಗೂ ಗೊತ್ತಾಗ್ಬೇಕು ನಾವೆಷ್ಟು ಒಳ್ಳೆಯವರು ಅಂತ.
ಅವರಿಬ್ಬರು ಆ ಜೇನುನೊಣವನ್ನು ಕರ್ಕೊಂಡು ಡಾಕ್ಟರ್ ಬಳಿ ಹೋಗ್ತಾರೆ. ಅಲ್ಲೇ ಇರುವ ಒಂದು ಮರದ ಮೇಲೆ ಕೂತಿರುವ ಒಂದು ನೊಣ ಇವರನ್ನು ನೋಡುತ್ತೆ.
ಓಹೋ, ಆ ದುಂಬಿನ ತಲೆ ತಿರುಗಿಸಿ ಬಿದ್ದು ಈಗ ಕಿಡ್ನಾಪ್ ಮಾಡ್ತೀಯಾರಾ? ಈಗ್ಲೇ ತೋರಿಸ್ತೀನಿ. ಆ ಓ, ಇದೆಲ್ಲ ಹೇಗಾಯ್ತು? ಇದಂತೂ ಆಗ್ಲೇ ಬಾರದಿತ್ತಲ್ವಾ? ಹಾ.
ಗುರೂಜಿ, ಏನಾಯ್ತು ಗುರೂಜಿ? ಟೆನ್ಷನ್ ಆಗಿದ್ದೀರಾ ಅನ್ಸುತ್ತೆ ನನ್ಗೆ.
ಓ ಓ ಶಿಷ್ಯ, ನಾನು ಏನೇಳಲಿ ನಿಂಗೆ, ನಾನೊಂದು ಆನೆಗೆ ಕಣ್ಣೀರು ಬರದೇ ಇರುವಂತಹ ಔಷಧಿ ಕೊಟ್ಟಿದ್ದೆ.
ಆಮೇಲೆ?
ಅವನು ಅಳಕ್ಕೆ ನಿಲ್ಲಿಸ್ದ, ಮತ್ತೆ ನಗಕ್ಕೆ ಶುರು ಮಾಡ್ದ ಕಣೋ.
ಅದೇನೇ ಆಗ್ಲಿ, ಅಳೋದಂತೂ ನಿಂತೋಯ್ತಲ್ವಾ?
ಹಾ, ನಿಂತೋಯ್ತು.
ಗುರೂಜಿ, ಅಲ್ನೋಡಿ, ಅವಕಾಶ ನಮ್ಗೋಸ್ಕರ ನಡ್ಕೊಂಡ್ ಬರ್ತಿದೆ.
ಮಳೆ ಬೇಸಿಗೆ ಕಾಲದಲ್ಲ.
ಅರೆ ಗುರೂಜಿ, ಮೇಲೆ ಅಲ್ಲ ಕೆಳಗಡೆ ನೋಡಿ.
ನೀನು ಸರಿ ಹೇಳ್ತಿದ್ಯಾ ಕಣೋ.
ಸ್ವಲ್ಪ ಅಲ್ಲ್ ನೋಡಿ ಗುರೂಜಿ, ಅವ್ರಿಗೆ ನಡ್ಕೊಂಬರಕ್ಕೆ ಕಷ್ಟ ಆಗ್ತಿದೆ ಅನ್ಸುತ್ತೆ. ನಾವ್ ಹೋಗಿ ಅವ್ರಿಗೆ ಸಹಾಯ ಮಾಡೋಣ್ವಾ?
ಇಲ್ಲ ಇಲ್ಲ, ಆರಾಮಾಗಿ ಬರಕೇಳೋ.
ಅಯ್ಯೋ, ಯಾಕೆ ಗುರೂಜಿ?
ಆಗ್ಲೇ ನಮ್ಮಂಥ ಡಾಕ್ಟರ್ಗಳು ಇಂಟರ್ನ್ಯಾಷನಲ್ ಕ್ವಶನನ್ನ ಕೇಳ್ಬೋದಪ್ಪ.
ಅದೆಂತಹ ಪ್ರಶ್ನೆ?
ನೀನ್ ಇವ್ರನ್ನ ಯಾಕಿಷ್ಟು ಲೇಟ್ ತಂದೆ ಅಂತ ಅನ್ನೋ ಪ್ರಶ್ನೆಗಳನ್ನ. ಹಾ,
<laughs> ನಿಮ್ ಜೊತೆ ಇರೋಕ್ ಶುರು ಮಾಡ್ದಾಗಿಂದ ಹಂಗೆ. ಇವನ್ಗೇನಾಗಿದೆ ಅಂತ ಸ್ವಲ್ಪ ನೋಡಿ ಡಾಕ್ಟರ್.
ಇಷ್ಟು ಲೇಟ್ ಯಾಕೆ ಕರ್ಕೊಂಬಂದಿದ್ದೀವ್ ನನ್ನ ನೀವು?
ಇವನು ಕೆಳಗಡೆ ಬಿದ್ದಾಗ ಸ್ಪೃಹೆಯಲ್ಲೇ ಇದ್ದ. ಇವನು ಯಾವಾಗ ಸ್ಪೃಹೆ ತಪ್ತಾನೋ ಅಂತ ಕಾಯ್ತಾ ಇದ್ವಿ. ನೋಡಿದ್ಯಾ, ಡಾಕ್ಟರ್ ಎಷ್ಟು ಚೆನ್ನಾಗ್ ಪರೀಕ್ಷೆ ಮಾಡ್ತಿದಾರಂತ.
ಆಹಾ, ಇವರಂತೂ ಒಳ್ಳೆ ಡಾಕ್ಟ್ರು.
ಆಗ ಜೇನುನೊಣಗಳ ಗುಂಪು ಅಲ್ಲಿಗೆ ಬರುತ್ತವೆ. ಅರೇ ನೋಡಿದ್ಯಾ, ಜೇನುನೊಣಗಳ ಗುಂಪು!
ನೀವು ನನ್ನ ತಮ್ಮನ್ನ ಯಾಕೆ ಕಿಡ್ನಾಪ್ ಮಾಡಿದ್ರಿ?
ಇಲ್ಲ, ನಾವು ಅವನ್ನ ಕಿಡ್ನಾಪ್ ಮಾಡಿಲ್ಲ.
ನೀವೇ ಅಲ್ವಾ ಇಲ್ಲಿ ಕರ್ಕೊಂಬಂದಿದ್ದು?
ಜೇನುನೊಣಗಳಿಗೂ ಮತ್ತೆ ಇರುವೆಗಳಿಗೂ ಇಬ್ಬರ ನಡುವೆ ಜಗಳ ಶುರುವಾಗುತ್ತೆ.
ಎಷ್ಟು ಮಾಮೂಲಿ ವಿಷಯಕ್ಕೆ ಇಷ್ಟು ಗಲಾಟೆನಾ?
ಹಾ, ಇಲ್ಲೇನಾಗ್ತಿದೆ? ನಾನು ಕನಸು ಕಾಣ್ತಾ ಇಲ್ಲ ಅಲ್ವಾ?
ಇದು ಕನ್ಸಲ್ಲ, ನಿನ್ನನ್ನ ಎದ್ದೇಳ್ಸಕ್ಕಂತ ಇಷ್ಟು ಮಾಡ್ತಾ ಇರೋದು ಇವರು.
ಓ, ಹಾಗಿದ್ರೆ ನನಗೆ ಏನಾಗಿದೆ ಅಂತ ಹೇಳಿ ನಾನು ಈ ಸಮಸ್ಯೆನ ಬಗೆಹರಿಸ್ಲಾ?
ಹಾ, ನೀನ್ ಮಾಡ್ಲೇಬೇಕಿದು.
ಆಗ ಎಲ್ರಿಗೂ ನನ್ನ ತಪ್ಪಿನ ಬಗ್ಗೆ ಗೊತ್ತಾಗಿ ಬಿಡುತ್ತೆ.
ಆದರೂ ನೀನು ಎಲ್ಲರಿಗೂ ನಿಜ ಹೇಳಬೇಕು, ಇದರಿಂದಲೇ ಸಮಸ್ಯೆ ಸಾಲ್ವ್ ಆಗೋದು.
ಸರಿ ಸರಿ, ಎಲ್ರೂ ನಿಲ್ಸಿ ಈಗ. ವಾ, ಈಗ ಎಷ್ಟು ಶಾಂತವಾಗಿದೆ. ಅದು ಏನಾಗಿತ್ತು ಅಂದ್ರೆ ನಾನು ಬಿದ್ದು ಬಿಟ್ಟಿದ್ದೆ ಮತ್ತು ಪ್ರಜ್ಞೆ ತಪ್ಪಿಬಿಟ್ಟಿತ್ತು.
ಆಹಾ, ಸಿಕ್ಬಿದ್ದೆ ನಾನು. ನಾನೀಗ ಓಡ್ಬೇಕು ಇಲ್ಲಿಂದ, ಇಲ್ಲಾಂದ್ರೆ ನನ್ನ ಕತೆ ಮುಗೀತು.
ನೋಡಿದ್ರಾ ಅವ್ನ್ ಏನ್ ಹೇಳ್ದ ಅಂತ?
ನಾನು ನೋಡಿಲ್ಲ, ಆದ್ರೆ ಕೇಳಿಸ್ಕೊಂಡೆ. ಆ ಮತ್ತೆ ಇದು ಸತ್ಯ ಗೊತ್ತಿಲ್ಲದೆ ನಾನು ಹೀಗೆ ಮಾಡಬಾರ್ದಿತ್ತು.
ಜೇನುನೊಣಗಳಿಗೆ ನಿಜ ಗೊತ್ತಾಗಿದ್ ತಕ್ಷಣ ನಿಜ ಏನು ತಿಳ್ಕೋದೆ ಜಗಳ ಮಾಡಿದ್ದು ತಪ್ಪು ಅಂತ ಅವರು ಅರ್ಥ ಮಾಡ್ಕೋತಾರೆ. ಆಮೇಲೆ ಕ್ಷಮಾಪಣೆಗಳನ್ನು ಹೇಳಿ ಅಲ್ಲಿಂದ ಹೊರಡ್ತಾರೆ. ಒಂದಿನ ಸಾಯಂಕಾಲ ನಮ್ಮ ಸ್ನೇಹಿತನಾದ ಕೋತಿ ಚಟ್ಟು ಮತ್ತು ಗಿಳಿಯಾದ ಇಕ್ಕಿ ಇಬ್ರು ಒಟ್ಟಿಗೆ ನರಿಯ ಮದ್ವೆಗೋಸ್ಕರ ಹೋಗ್ತಿರ್ತಾರೆ.
ಮಿತ್ರ, ನಾವ್ ಹೋಗೋ ಅಷ್ಟರಲ್ಲಿ ಕಾರ್ಯಕ್ರಮ ಮುಗ್ದೋಗುತ್ತಾ?
ಅಡೇ ಇತ್ತಿ, ನೀ ಏನಕ್ಕೆ ಈ ರೀತಿ ಗಾಬರಿ ಆಗ್ತಿದೀಯಾ?
ಆ ಥರ ಹೇಳ್ತಿಲ್ಲ ಚಟ್ಟು, ನಾನೊಂದ್ ವಿಷಯನ ಕೇಳ್ಪಟ್ಟೆ. ನರಿಯ ಮದ್ವೆಗೋಸ್ಕರ ಪಕ್ಕದ ಹಳ್ಳಿಯಿಂದ ವಿವಿಧ ರೀತಿಯ ಹಣ್ಣು ಹೂವುಗಳನ್ನ ತಂದಿದ್ದಾರಂತೆ.
ಹೌದಾ? ಅದು ನನಗೆ ಗೊತ್ತೇ ಇಲ್ವಲ್ಲ. ನವಿಲಕ್ಕ ಡಾನ್ಸ್ ಕೂಡ ಮಾಡ್ತಾರೆ ಅಂತ ಕೇಳ್ಪಟ್ಟೆ.
ಏನು ನಿಜವಾಗ್ಲೂನಾ? ಈ ತರ ಕಾರ್ಯಕ್ರಮ ನೋಡಕ್ಕೆ ತುಂಬಾ ಚೆನ್ನಾಗಿರುತ್ತೆ.
ತೋಳನ್ನ ಇನ್ನೊಂದು ವಿಷಯವನ್ನ ಹೇಳಿದ್ರು, ಅದೇನಂದ್ರೆ ಕೋಗಿಲ ಅಕ್ಕಂದು ಗಾಯನ ಕಾರ್ಯಕ್ರಮ ಕೂಡ ಇದೆ ಅಂತೆ.
ಇದನ್ನೆಲ್ಲ ಕೇಳಿದ್ಮೇಲೆ ನನಗೆ ಇರಕ್ಕೆ ಆಗ್ತಿಲ್ಲ. ಬಾ, ಬೇಗ ಹೋಗೋಣ.
ಅವ್ರಿಬ್ರು ಬೇಗ ಬೇಗ ನಡ್ಕೊಂಡ್ ಹೋಗ್ತಿರ್ತಾರೆ. ಆಗ ಇಕ್ಕಿಗೆ ಏನೋ ಕಾಣ್ಸತ್ತೆ.
ಮಿತ್ರ ಮಿತ್ರ, ಅರೆ ಅಲ್ ನೋಡು, ಅದು ಚೀಕುನೇ ಇರ್ಬೇಕಲ್ವಾ?
ಹಾಂ ಹಾಂ, ಅವನೇ ಅವನೇ. ಅವ್ನು ನೋಡಿದ್ರೆ ಅಷ್ಟೇ. ಬಾ, ನಾವು ಬೇಗ ಹೋಗ್ಬಿಡಣ.
ಆ, ಅದು ಎಲ್ಲಿ ಹೋಗಿರುತ್ತೆ? ಒಂದ್ಸತಿ ನಂಗೆ ಕೈಗೆ ಸಿಗ್ಲಿ, ಆಮೇಲೆ ಎಂತ ಮಾಡ್ತೀನಿ ನೋಡು. ಅರೆ ಮಂಗಣ್ಣ, ಸ್ವಲ್ಪ ಈ ಕಡೆ ಬನ್ನಿ. ಇಲ್ಲಿ ಸ್ವಲ್ಪ ಬರ್ತೀರಾ? ನಾನು ನಿಮ್ಮ ಹತ್ರ ಕೇಳ್ಬೇಕು. ನಾ ಚಿಂಕು ನಿಮ್ಮನ್ನ ಕರಿತಾ ಇದ್ದೀನಿ, ಬನ್ನಿ ಇಲ್ಲಿಗೆ.
ಅಯ್ಯೋ, ಚಿಕ್ಕು ನಮ್ಮನ್ನ ನೋಡ್ಬಿಟ್ಟ.
ಈಗ ನಾವೇನ್ ಮಾಡೋದು ಚಟ್ಟು?
ಗೊತ್ತಿಲ್ಲ, ಬಾ ಹೋಗಿ ನೋಡೋಣ. ಹೋಗಿಲ್ಲ ಅಂದ್ರೆ ಇಲ್ಲಿಂದ ಹೋಗೋದಕ್ಕೆ ಅವ್ನು ಬಿಡೋದೇ ಇಲ್ಲ.
ಹೋ, ಅವರು ಬರ್ತಾ ಇದ್ದಾರೆ. ಹಾ, ಬರ್ತಾ ಇದ್ದಾರೆ. ಓ, ಆ ಇರುವೆ ಎಲ್ಲಿಗೋಯ್ತು?
ಏನಕ್ಕೆ ಕರೆದೆ ಚಿಕ್ಕು?
ಹಾ, ಅದು ಏನಕ್ಕಂದ್ರೆ ಆ, ನೀವು ಎಲ್ಲಿಗೋ ಹೋಗ್ತಾ ಇದ್ದೀರಾ ಅನ್ಸುತ್ತೆ. ಆ, ಎಲ್ಲಿ ಹೋಗ್ತಾ ಇದ್ದೀರಾ?
ಅದು ನಾವು ನರಿಯಣ್ಣನ ಮದ್ವೆಗೆ ಹೋಗ್ತಿದೀವಿ.
ಅಯ್ಯೋ, ಏನಕ್ಕೆ ನಿಜ ಹೇಳ್ದೆ?
ಆ ಥರ ಅಲ್ಲ ಚೀಕು, ನಾನೇ ತಪ್ಪಾಗಿ ಹೇಳ್ಬಿಟ್ಟೆ. ನಾವು ಡಾಕ್ಟರ್ ಕಪ್ಪೆಯ ಮದ್ವೆಗೆ ಹೋಗ್ತಿದೀವಿ.
ಓ, ಹಕ್ಕಿ ನನಗೆ ಗೊತ್ತಿಲ್ಲ ಅನ್ಸುತ್ತೆ ನಾನು ಎಷ್ಟು ಬುದ್ಧಿಶಾಲಿ, ಎಷ್ಟು ಶಕ್ತಿಶಾಲಿ ಅಂತ.
ಆ ಥರ ಅಲ್ಲ ಚೀಕು, ನಿಜವಾಗ್ಲೂ ನಿಜಾನೇ ಹೇಳ್ತಿದೀನಿ.
ಓ ಸರಿ ಸರಿ, ನೀ ಜಾಸ್ತಿ ಮಾತಾಡ್ಬೇಡ, ನಾನು ನಿಮ್ ಜೊತೆಗೆ ಬರ್ತೀನಿ ಆಯ್ತಾ? ಬನ್ನಿ ಬನ್ನಿ.
ಅದು ಹೇಗೆ ಸಾಧ್ಯ? ಮೊದಲು ಹೋಗಿ ನಿಮ್ಮ ಅಪ್ಪನ ಕೇಳ್ಬಿಟ್ಟು ಬಾ.
ಅದನ್ನು ಆಮೇಲೆ ಕೂಡ ನಾನು ಕೇಳ್ಕೊತೀನಿ, ಬನ್ನಿ ಹೋಗೋಣ. ಏಯ್, ನಾನೀಗ ಹೋಗ್ತಾ ಇದ್ದೀನಿ, ಮತ್ತೆ ವಾಪಸ್ ಬಂದೇ ಬರ್ತೀನಿ. ಬರ್ಬೇಕಾದ್ರೆ ಕಣ್ಣಿಗೆ ಬಿದ್ರೆ ನಿನ್ ಚಟ್ನಿ ಮಾಡ್ಬಿಡ್ತೀನಿ.
ಅರೆ ಚಿಕ್ಕು, ನೀನು ಯಾರ ಹತ್ರ ಮಾತಾಡ್ತಾ ಇದೀಯಾ?
ಹೋ, ಅದ ಒಂದು ಸಣ್ಣ ಇರುವೆ ಹತ್ರ.
ಏನು ಇರುವೆನಾ? ಆ ಚಿಕ್ಕ ಇರುವೆ ನಿನಗೇನ್ ಮಾಡ್ತು?
ಹಾ, ಅದು ಏನಂದ್ರೆ ನಾನು ಇಲ್ಲಿ ನಿಂತ್ಕೊಂಡು ಹೋಗೋರ್ ಬರೋರ್ ಮೇಲೆ ಕಲ್ಲನ್ನ ಹಾಕ್ತಾ ಇದ್ದೆ. ಆವಾಗ ಒಂದು ಇರುವೆ ನನ್ನ ಜೋರಾಗಿ ಕಚ್ಬಿಡ್ತು. ನಂಗೆ ತುಂಬಾ ಕೋಪ ಬಂದ್ಬಿಡ್ತು.
ಹಾಂ, ಅದಕ್ಕೆ ನೀನು ಏನು ಮಾಡ್ತೀಯಾ?
ನಾನು ಅದನ್ನ ಹುಡುಕಿ ತುಂಬಾ ದೂರಕ್ಕೆ ಎಸಿಬೇಕು. ಆದ್ರೆ ನಾನು ನೋಡಿ ಹೆದರ್ಕೊಂಡು ಹೋಗಿ ಅಡ್ಕೊಂಡ್ ಕೂತಿದ್ದೆ.
ಏನು ಮಾತಾಡ್ಬೇಡ. <laughs> ಸರಿ ಸರಿ ಆಯ್ತು, ಸರಿ ಬನ್ನಿ ಹೋಗೋಣ.
ಈ ಚಿಕ್ಕ ಇರುವೆ ಚೆಕ್ಕು ಕೋತಿ ಮತ್ತು ಪಕ್ಷಿಯಾದ ಇಕ್ಕಿ ಚಿಕ್ಕು ಜೊತೆ ಹೋಗ್ತಿರೋದನ್ನ ನೋಡುತ್ತೆ.
ಈಗ ನನಗೆ ತುಂಬಾ ಸಂತೋಷ.
ನಿಂಗೊತ್ತು, ನಾನು ತುಂಬಾ ಶಕ್ತಿಶಾಲಿ.
ಹಾ, ಅದ್ ನಮಗ್ ಗೊತ್ತು.
ಹ, ನಿಂಗೆ ಗೊತ್ತಾಯ್ತು? ಓ, ನಿಂಗೆ ಯಾರು ಹೇಳಿದ್ರು?
ಅರೆ ಚೀಕು, ಈಗ ತಾನೇ ನೀನ್ ನಮಗದನ್ನ ಹೇಳ್ದೆ.
ಆ, ನಂಗೇನು ಅನಿಸ್ತಾ ಇದೆ ಅಂದ್ರೆ ನೀವು ನನ್ನ ನಂಬೋದೇ ಇಲ್ಲ ಅಂತ. ಆ, ಸರಿ, ಸಾಬೀತ್ ಮಾಡ್ತೀನಿ.
ಹಾಂ, ಪರವಾಗಿಲ್ಲ.
ನೀವು ಹಾಗೆ ಹೇಗೆ ಹೇಳಕ್ಕಾಗುತ್ತೆ? ನಾನು ಏನಾದ್ರೂ ಹೇಳಿದ್ರೆ ಅದನ್ನ ನೀವು ನಂಬೇಕು ತಾನೇ? ಇಲ್ಲಾಂದ್ರೆ ನಂಗೆ ತುಂಬಾ ಕೋಪ ಬರುತ್ತೆ. ನನ್ನ ಶಕ್ತಿಯನ್ನ ನೋಡಿದ್ಯಾ ಹಕ್ಕಿರಾಣಿ?
ಹಾಂ, ನೋಡಿದ್ವಿ ನೋಡಿದ್ವಿ, ಭಯಂಕರವಾಗಿದೆ.
ಇನ್ನೂ ಇದೆ.
ಚಿಕ್ಕು, ಅದೆಲ್ಲ ಆಮೇಲೆ ಮಾಡೋಣ.
ಆಲ್ರೆಡಿ ತುಂಬಾ ಲೇಟ್ ಆಗೋಯ್ತು ಚಟ್ಟು. ನಾವಲ್ಲಿಗೆ ಹೋಗೋ ಅಷ್ಟ್ರಲ್ಲಿ ಎಲ್ಲ ಮುಗ್ದೋಗಿರುತ್ತನ್ಸುತ್ತೆ.
ಉಳ್ದಿರೋ ದಾರಿಯನ್ನು ಯೋಚನೆ ಮಾಡ್ತಾ ನಾನು ತುಂಬ ಹೆದರ್ತಾ ಇದ್ದೀನಿ.
ಅದು ಏನಕ್ಕೆ?
ಈ ಸತಿ ಚಿರತೆ ಅಣ್ಣ ಅಲ್ಲಿ ಓಡಾಡ್ತಾ ಇರ್ತಾರೆ.
ಅವ್ರೇನಕ್ಕೆ ಸುತ್ತಾಡ್ತಾ ಇರ್ತಾರೆ? ಒಂದೇ ಕಡೆ ಅವರಿಗೆ ಕೂರಕ್ಕಾಗಲ್ವಾ?
ಚಿಕ್ಕು, ನೀನು ಚಿಕ್ಕವನು, ಅದ್ರ ಬಗ್ಗೆಲ್ಲ ನಿಂಗೆ ಗೊತ್ತಿಲ್ಲ ಬಿಡು.
ಹ್ಮ್, ಬರ್ಲಿ ಬರ್ಲಿ, ನಾನು ಅವನಿಗೆ ನಾನು ಯಾರು ಅಂತ ತೋರಿಸ್ತೀನಿ.
ಹೇ, ನಾನೇನು ಫುಟ್ಬಾಲ? ಯಾರು ಬಂದು ನನ್ನ ಒದ್ದು ಬಿಸಾಕ್ತಾ ಇರ್ತಾರೆ. ಒಳ್ಳೇದಾಯ್ತು, ನಾನು ಕೊಳದಲ್ಲಿ ಬಿದ್ದುಬಿಟ್ಟೆ. ಸರಿ, ಒಂದು ಸ್ನಾನ ಮಾಡೋಣ.
ಅವನು ಬರ್ಲಿ, ನಾನು ಇಲಿ ನೋಡಿ ಹೆದ್ರಲ್ಲ, ಚಿರತೆ ನೋಡಿ ಹೆದ್ರಲ್ಲ.
ಆಗ ಮರದ ಹಿಂದ್ಗಡೆಯಿಂದ ಒಂದು ಚೀತಾ ಇವರ ಮೂವರನ್ನು ಗುರಾಯಿಸಿ ನೋಡ್ತಾ ಇರುತ್ತೆ.
ಇವತ್ತು ಒಳ್ಳೆ ಬೇಟೆ, ಆನೆ ಮಾರಿ ಇದೇ ಇವತ್ತಿನ ನನ್ನ ಶಿಕಾರಿ. <laughs>
ಏ, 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 ಏ.
ಅರೇ ಚಿತೆ ಬಂದಿದೆ, ಬೇಗ ಬನ್ನಿ, ಬೇಗ ಬನ್ನಿ, ಬೇಗ ಬನ್ನಿ.
ಅರೇ, ನೀನ್ ಈ ಥರ ಕಿರ್ಚಿದ್ರೆ ಯಾರ್ ಎದ್ದಿದಾರೋ ಅವ್ರ್ ಮಾತ್ರ ಇಲ್ಲಿಂದ ಓಡೋಗ್ತಾರೆ.
ಹಾಂ, ಹೌದು ಹೌದು, ಸರಿಯಾಗಿ ಹೇಳಿದ್ರಿ.
ನಾನ್ ಬೇರೆ ನಿದ್ದೆಯಿಂದ ಎದ್ಬಿಟ್ಟೆ. ಹಾ, ಇವಾಗ್ ನಾನು ಎದ್ದಿದ್ದೀನಲ್ವಾ, ನಾನು ಇಲ್ಲಿಂದ ತಪ್ಪಿಸ್ಕೊಂಡ್ಬಿಡ್ತೀನಿ. ಆದ್ರೆ ಅದನ್ ನೋಡಿ ನನ್ಗ್ಯಾವ್ ಹೆದ್ರಿಕೆನೂ ಇಲ್ಲ, ಸುಮ್ನೆ ಹೋಗ್ತಿದೀನಷ್ಟೇ.
ಅಯ್ಯೋ, ನನ್ನ ಕೊಲ್ಬೇಡ. ನಾನ್ ನಿನ್ನ ಕೊಲ್ಲಲ್ಲ, ನಿನ್ನ ತಿಂದಾಕ್ತೀನಿ, ಮತ್ತೇನೂ ಇಲ್ಲ. ನಾನು ಅಮಾಯಕ. ಹಾ ಹಾ, ನಾನು ಕೂಡ ನಿದ್ದೆ ಮಾಡ್ಬೇಕಾದ್ರೆ <laughs> ಒಂದ್ಸತಿ ನನ್ನ ಹೋಗಕ್ ಬಿಟ್ಬಿಡು. ಹ್ಮ್ ಹ್ಮ್ ನಿಂಗೆ ಬೇಕಂದ್ರೆ ಒಂದು ಅವಕಾಶ ಕೊಡ್ತೀನಿ. ಓ, ಯಾವ ರೀತಿ ಅವಕಾಶ? ಇಲ್ಲಿ ನೋಡು, ನಾನಿನ್ನ ಉಗುರಲ್ಲಿ ಕೊಲ್ಲ, ಇಲ್ಲ ನನ್ನ ಹಲ್ಲಲ್ಲಿ ಕೊಲ್ಲ, ಇಲ್ಲ ಅಂದ್ರೆ ಆ ಕೋಲಿದೆಯಲ್ಲ ಅದೇ ಸಾಕು. ಕೋಲಲ್ಲೂ ಕೊಲ್ಲು. ಹ್ಮ್ ಸರಿ. ಏಯ್ ನೀನಾ? ಹ್ಮ್ ನಿಂಗೆ ನಿನ್ನ ಹಸುವನ್ನ ನೀಗಿಸ್ಕೋದಕ್ಕೆ ನನ್ನ ಮಗುನೇ ಬೇಕಿತ್ತಾ? ನಂಗೆ ನಂಗೆ ಅದು ಗೊತ್ತಾಗಿಲ್ಲ. ಈಗ ಗೊತ್ತಾಯ್ತು ತಾನೆ. ಚೀಕು, ನೀನು ಹೋಗೋಕ್ಕಿಂತ ಮುಂಚೆ ನನ್ನ ಹತ್ರ ಹೇಳಿರ್ಬೇಕು. ಈತಿ ಹಕ್ಕಿ ನನ್ನ ಹತ್ರ ಬಂದು ಹೇಳಿಲ್ಲ ಅಂದ್ರೆ ಏನಾಗ್ತಾ ಇತ್ತು ಹೇಳು? ಹಾ, ಅದು ಅದು ನೀನು ಚಿಕ್ಕವನು ಚಿಕ್ಕು, ಅವ್ರ ರೀತಿ ಅಲ್ಲ, ನೀನು ಅರ್ಥ ಮಾಡ್ಕೋಬೇಕು. ಸರಿ, ನಂತರ ಹೇಳು, ನೀ ಎಲ್ಲಿ ಹೋಗ್ಬೇಕು? ನಿನ್ನ ನಾನ್ ಕರ್ಕೊಂಡು ಹೋಗ್ತೀನಿ. ನನ್ನ ಕ್ಷಮಿಸ್ಬಿಡಿ ಅಪ್ಪ, ಇನ್ ಮುಂದೆ ನಾನು ನಿಮ್ಮ ಹತ್ರ ಹೇಳ್ದೆ ನಾನು ಎಲ್ಲಿಗೂ ಹೋಗಲ್ಲ. ಹಾ ಸರಿ ಸರಿ, ಬಾ ಒಟ್ಟಿಗೆ ಹೋಗೋಣ. ಇನ್ ಮುಂದೆ ನೀನು ಎಲ್ಲಿಗೆ ಹೋದ್ರೂ ಕೂಡ ನನ್ನ ಹತ್ರ ಹೇಳಿ ಹೋಗು, ಅರ್ಥ ಆಯ್ತಾ? ಹ್ಮ್.
ಮಂಜಾಡಿ ಎನ್ನುವ ಕಾಡಲ್ಲಿ ಚಿನ್ಮನ್ ಕೋತಿ ಮತ್ತು ಅಂಬು ಅಲಿಲು ತುಂಬಾನೇ ಹಠಮಾರಿ ಪ್ರಾಣಿಗಳು. ಒಂದಿನ ಅವರಿಬ್ರು ಕಾಡಲ್ಲಿ ನಡ್ಕೊಂಡ್ ಹೋಗ್ತಾ ಇರ್ತಾರೆ.
ಚೆಂಬಾ, ಅಲ್ ನೋಡು, ನೀನದನ್ ನೋಡ್ದಾ?
ಇದು ಮಾದಿಕಾಗೆ ಗೂಡ್ತಾನೆ ಅಂಬು?
ಹೌದು, ಕಾಗೆ ಮತ್ತೆ ಕೋಗಿಲೆ ಈಗ ತುಂಬಾ ಒಳ್ಳೆ ಫ್ರೆಂಡ್ಸ್ ಆಗಿದ್ದಾರೆ.
ಹೋ ಹೌದಾ? ಯಾವತ್ತಿಂದ?
ಚೆಂಬಾ, ನೀನ್ ಈ ಕಾಡಲ್ಲಿಲ್ವಾ? ಇದ್ರ ಬಗ್ಗೆ ಎಲ್ಲಾರ್ಗೂ ಗೊತ್ತಲ್ವಾ?
ಒಂದು ವೇಳೆ ಆ ರೀತಿ ಇದ್ರೆ ಏನಾದರೂ ನಾವು ಮಾಡೋಣ.
ಸರಿ ಬಾ, ಒಂದು ದಾರಿ ಇದೆ.
ಆ ತುಂಟ ಪ್ರಾಣಿಗಳು ಕಾಗೆಯ ಗೂಡಿನ ಮೊಟ್ಟೆಯನ್ನ ಮರದ ಕೊಂಬೆಯಲ್ಲಿ ಅವರು ಬಚ್ಚಿಡ್ತಾರೆ.
ಈಗ ನೋಡು ತಮಾಷೆ ಹೆಂಗಿರುತ್ತೆ ಅಂತ. <laughs>
ಅದು ಕಾಗೆನ ಗೂಡಿನ ಹತ್ರ ಹೋಗ್ತಿದೆ.
ಹಾ ಅಂಬು, ಬಾ ಹೋಗೋಣ.
ಅಂಬು ಮತ್ತೆ ಚೇಂಬನ್ ಮಾದಾಕಾಗೆಯ ಗೂಡತ್ರ ಹೋಗಿ ಒಂದು ಮರದ ಹಿಂದೆ ಹೋಗಿ ಬಚ್ಕೊಡ್ತಾರೆ. ಸ್ವಲ್ಪ ಹೊತ್ತಲ್ಲೇ ಮಾದಾಕಾಗೆ ಅಲ್ಲಿಗೆ ಬಂದು ಕೂಗ್ತಾ ಇರುತ್ತೆ.
ಚೆಂಬಾ, ಅಮ್ಮ ಕಾಗೆ ಇಲ್ಲೇ ಬರ್ತಿದೆ.
ಹ ಈಗ ನೋಡು ತಮಾಷೆ ಆರಂಭವಾಗುತ್ತೆ.
ಅಲ್ ನೋಡು, ಅಮ್ಮ ಕಾಗೆ ಗೂಡೊಳಗ್ ಹೋಗ್ತಿದೆ.
ಓ, ನನ್ನ ಮೊಟ್ಟೆ! ನನ್ನ ಗೂಡಿಗೆ ಯಾರ್ ಬಂದಿದ್ದು? ನನ್ನ ಮೊಟ್ಟೆಯನ್ನು ಯಾರ್ ಕಳ್ತನ ಮಾಡಿದ್ದು?
ಆ ಸಂದರ್ಭವನ್ನ ಉಪಯೋಗ ಮಾಡಿಕೊಂಡು ಎರಡು ತುಂಟ ಪ್ರಾಣಿಗಳು ಮರದ ಹಿಂದೆಯಿಂದ ಬರ್ತಾರೆ.
ಮಾದ ಕಾಗೆಯ ಬಳಿ ಹೇಳ್ತಾರೆ,
ಹಾ, ನಿಮಗೆ ಗೊತ್ತಾ, ನಾವಿಬ್ರು ಕೂಡ ನೋಡಿದ್ವಿ.
ಅದೊಳಗೋಗಿದ್ದನ್ನ ನಮ್ ನಾಲ್ಕು ಕಣ್ಣಿಂದ ನೋಡಿದ್ವಿ.
ಓಹೋ, ನಾನು ಕೋಯಲನ್ನು ಎಷ್ಟು ನಂಬಿದ್ದೆ, ಅದೇ ನನ್ನ ಮೋಸ ಮಾಡ್ಬಿಡ್ತು. ಅದ್ರ ಅಹಂಕಾರ ಇವತ್ ನಾನೇ ಬಿಡಿಸ್ತೀನಿ.
ಇವತ್ತಿನ ದಿನ ತುಂಬ ಚೆನ್ನಾಗಿದೆ. ಬಾ ಬಾ, ಹೋಗಿ ನೋಡೋಣ ಅಲ್ಲಿ ಏನು ಆಗ್ತಾ ಇದೆ ಅಂತ.
ಇಲ್ಲ ಅಂದ್ರೆ ನಾ ಜಗಳ ಮೂಡ್ಸೋಣ, ಬಾ ಬೇಗ ಹೋಗೋಣ.
ಏನಾಯ್ತು? ನೀನ್ ಯಾಕ್ ಕೋಪದಲ್ಲಿದೀಯಾ?
ನನ್ನ ಮೊಟ್ಟೆ ಕಳ್ತನ ಮಾಡಿ ಏನೋ ಗೊತ್ತಿಲ್ದೆ ತರ ನಾಟಕ ಮಾಡ್ತಿದ್ಯಾ? ಈಗ್ಲೇ ನನ್ನ ಮೊಟ್ಟೆಯನ್ನು ಕೊಡು.
ಮೊಟ್ಟೆ ಕದ್ದಿದ್ದೀನಾ? ನಾನಾ?
ಹಾ, ಅದು ನೀನೇ.
ಇಲ್ಲಲ್ಲ, ಅದು ನಾನಲ್ಲ. ನಿನ್ಗೂ ಗೊತ್ತಲ್ವಾ, ನಾನು ಗೂಡು ಕಟ್ಟೋದಿಲ್ಲ, ನಿನ್ನೂ ಕೂಡಲೇ ಮೊಟ್ಟೆ ಇಡ್ತೀನಿ ಅಂತ.
ಏನು ಸುಳ್ಳಿಲ್ಲ ಇದ್ರಲ್ಲಿ, ನೀನೇ ನನ್ನ ಮೊಟ್ಟೆ ಕಳ್ತನ ಮಾಡಿರೋದು.
ಅರೆ ಅರೆ ಚೆಂಬ, ಅಲ್ಲಿ ನೋಡು, ಅವರಿಬ್ರು ಜಗಳ ಆಡ್ತಿದ್ದಾರೆ.
ಈ ರೀತಿ ಚೇಂಬನ್ ಮತ್ತೆ ಅಂಬುನ ಕಾರಣದಿಂದ ಕೋಗಿಲೆ ಮತ್ತೆ ಮಾದ ಕಾಗೆ ಮತ್ತೆ ವೈರಿಗಳಾಗ್ತಾರೆ. ಅದೇ ರೀತಿ ಒಂದಿನ ಚೇಂಬನ್ ಮತ್ತೆ ಅಂಬು ನದಿಯನ್ನ ದಾಟ್ಕೊಂಡು ಪಕ್ಕದ ಗ್ರಾಮಕ್ಕೆ ಹೋಗ್ತಾರೆ.
ಕಾಗೆಗೂ ಕೋಗಿಲೆಗೂ ಜಗಳವಾಯಿತು, ಅದ್ರಲ್ಲಂತೂ ನಮ್ಗಂತೂ ತುಂಬ ಖುಷಿ ತುಂಬ ಖುಷಿ. ಕಾಗೆಗೆ ಕೋಗಿಲೆಗೆ ಜಗಳವಾಯಿತು, ಮಜಾ ಬಂತು ಮಜಾ ಬಂತು ನಮಗೆ ಮಜಾ ಬಂತು ಮಜಾ ಬಂತು ಮಜಾ ಬಂತು, ತುಂಬ ತುಂಬ ಖುಷಿ ಆಯಿತು. <laughs>
ನೋಡು, ನಾವ್ ಹಳ್ಳಿಗ್ ಬಂದ್ಬಿಟ್ವಿ.
ಹಾಂ, ಈಗಷ್ಟೇ ಚೆನ್ನಾಗಿ ಹಾಡು ಹೇಳ್ತಾ ಇದ್ದೆ.
ಆ ಸುಂದರ ಗ್ರಾಮದ ಅಂದವನ್ನ ಸವಿತಾ ಸವಿತಾ ಹೋಗ್ತಾ ಇರ್ಬೇಕಾದ್ರೆ ಅವರ ಹೋಗ್ತಾ ಇದ್ದ ದಾರಿಯ ಪಕ್ಕದಲ್ಲಿದ್ದ ಒಂದು ಮನೆಯಲ್ಲಿ ಪಕ್ಷಿಗಳ ಪಂಜರವನ್ನ ಅವರು ನೋಡ್ತಾರೆ. ಆ ಪಂಜರದಲ್ಲಿ ಮಾವಿನ ಹಣ್ಣಿತ್ತು.
ಆ, ಅಂಬು, ನೀನು ನಿಂತ್ಕೋ. ಅಲ್ಲೋಡು ಅಲ್ಲೋಡು, ಆ ಪಂಜರದಲ್ಲಿ ನನಗೆ ಇಷ್ಟವಾದ ಹಣ್ಣಿದೆ. ಅದನ್ನ ನೋಡಿದ್ರೆ ಬಾಯಲ್ಲಿ ನೀರು ಬರ್ತಾ ಇದೆ ನನಗೆ.
ಸರಿ ಬಾ, ಅದನ್ನ ಓಪನ್ ಮಾಡಿ ತಗೊಂಡ್ಬಿಡೋಣ.
ಚೇಂಬನ್ನ ಸಹಾಯದಿಂದ ಸ್ವತಂತ್ರಗೊಂಡ ಆ ಗಿಳಿಗಳು ಚೇಂಬನ್ ಮತ್ತೆ ಅಂಬುವಿನ ಹಿಂದಕ್ಕೆ ಹೋಗ್ತಾರೆ.
ಎಷ್ಟು ಸಿಹಿಯಾದ ಹಣ್ಣು.
ಅರೆ ಚೆಂಬ, ಬೇಗ ಬಾ, ಕಾಡಿಗೆ ಹೋಗೋಣ. ನನಗೆ ಭಯ ಆಗ್ತಿದೆ.
ಏನಕ್ಕೆ?
ಅದ್ ಗೊತ್ತಿಲ್ಲ, ಇದು ನಮ್ ಕಾಡಲ್ಲ ಅಲ್ವಾ? ನಮ್ ಹಳ್ಳಿಯಲ್ಲಿ ಮಾಡೋ ತರ ನಾವ್ ಇಲ್ಲಿ ಮಾಡಿದ್ರೆ ಆಮೇಲೆ ನಮ್ಮನ್ನ ಹಿಡಿದು ಬಿಡ್ತಾರೆ.
ಗ್ರಾಮ ಆಗಿದ್ರು ಕಾಡಾಗಿದ್ರು ನನಗೆ ಎಲ್ಲವೂ ಕೂಡ ಒಂದೇ.
ಆತರ ಅಲ್ಲ ಚೆಂಬ, ಕಾಡು ನಮ್ಮ ಮನೆನೇ. ನಮಗಲ್ಲಿ ಸ್ವತಂತ್ರತೆ ಇದೆ, ಅಲ್ಲಿ ನಮ್ಮನ್ನ ಯಾರು ಏನು ಕೇಳಲ್ಲ. ಆದ್ರೆ ಹಳ್ಳಿ.
ನೀನು ಹೆದರಬೇಡ, ನಾವು ಹೋಗೋಣ. ಅಯ್ಯೋ ಅಯ್ಯೋ, ನಾವು ಸಿಕ್ಕಾಕೊಂಬಿದ್ವಿ, ನಮ್ಮನ್ನ ಬಿಟ್ಬಿಡಿ, ನಾವು ಏನು ಮಾಡಲ್ಲ.
ಇದನ್ನೆಲ್ಲ ಹೇಳಿ ಈಗ ಯಾವ ಪ್ರಯೋಜನ ಇಲ್ಲ ಚೆಂಬ, ಮನುಷ್ಯರಿಗೆ ನಮ್ಮ ಭಾಷೆ ಅರ್ಥ ಆಗಲ್ಲ.
ಎರಡು ಗಿಳಿಗಳು ಒಂದು ರೆಂಬೆಯ ಮೇಲೆ ಕುಳಿತುಕೊಂಡು ಎಲ್ಲವನ್ನ ಅವರು ನೋಡ್ತಾ ಇದ್ರು.
ಹೌದು, ಇಷ್ಟ ಇಲ್ಲ ಅಂದ್ರೂ ಅವ್ರೇ ಅಲ್ಲ ನಮ್ಮನ್ನ ಕಾಪಾಡಿದ್ದು. ನಾವು ಅವ್ರ್ನ ಖಂಡಿತ ಕಾಪಾಡ್ಲೇಬೇಕು.
ನಾವ್ ಅವ್ರನ್ನ ಹೇಗ್ ಕಾಪಾಡೋದು?
ಏನಾದ್ರೂ ದಾರಿ ಇದ್ದೇ ಇರುತ್ತೆ, ಬಾ ಹೋಗ್ ನೋಡೋಣ. ದಯವಿಟ್ಟು ನಮಗೆ ಸಹಾಯ ಮಾಡು. ನಮ್ಮ ಸ್ನೇಹಿತ ಒಂದು ದೊಡ್ಡ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದ್ದಾನೆ, ಸಹಾಯ ಮಾಡು.
ಹೌದು, ಯಾರ್ ನೀವು? ಏನ್ ವಿಷ್ಯ?
ಒಂದು ವ್ಯಕ್ತಿ ಬಂದು ನಮ್ಮ ಸ್ನೇಹಿತನಾದ ಕೋತಿ ಮತ್ತೆ ಅಳಿಲನ್ನು ಹಿಡ್ಕೊಂಡ್ ಹೋಗ್ಬಿಟ್ಟ. ನಮಗೆ ಸಹಾಯ ಮಾಡು.
ನೀವು ಹೆದ್ರಬೇಡಿ, ನಾನ್ ಅವ್ರನ್ನ ಕಾಪಾಡ್ತೀನಿ. ಅವ್ರ್ ಎಲ್ಲಿದಾರೆ?
ನಮ್ಮ ಹಿಂದ್ಗಡೆನೇ ಬನ್ನಿ.
ನಮ್ಮನ್ನ ಏನೂ ಮಾಡಬೇಡಿ, ನಮ್ಮನ್ನ ಬಿಟ್ಬಿಡಿ, ಮತ್ತೆ ಈ ಜಾಗಕ್ಕೆ ನಾವು ಬರೋದೇ ಇಲ್ಲ, ನಮ್ಮನ್ನ ಬಿಟ್ಬಿಡಿ.
ಚೆಂಬ, ನೀನ್ ಏನೇ ಹೇಳಿದ್ರು ಮನುಷ್ಯರಿಗೆ ಯಾವಾಗ್ಲೂ ನಮ್ ಭಾಷೆ ಅರ್ಥ ಆಗೋದಿಲ್ಲ, ಸರಿನಾ?
ಅಯ್ಯೋ ಅಯ್ಯೋ, ಏನಾಗ್ತಾ ಇದೆ? ನಮ್ಮನ್ನ ಕಾಪಾಡಿ ಕಾಪಾಡಿ ನಮ್ಮನ್ನ. ಹೋಗು ಹೋಗು ಕಾಗೆ, ಹೋಗು. ಅಯ್ಯೋ ಕಾಪಾಡಿ. ಅಯ್ಯೋ ದೇವ್ರೆ, ಉಳ್ಕೋಬಿಟ್ವಿ. ಅರೆ ಅಕ್ಕ, ನೀವಿಲ್ಲಿ ಏನು ಮಾಡ್ತಾ ಇದ್ದೀರಾ?
ಊಟನ ಹುಡುಕೊಂಡು ನಾನ್ ಹಳ್ಳಿಗೆ ಬರ್ತಿರ್ತೀನಿ.
ಅಮ್ಮಕ್ಕಾಗೆ ನೀವು ನಮ್ಗೆ ಸಹಾಯ ಮಾಡಿದ್ದಕ್ಕೆ ಧನ್ಯವಾದಗಳು.
ಹಾಂ ನಿಜ, ನಮ್ಮನ್ನು ಕ್ಷಮಿಸ್ಬಿಡು. ನಾವ್ಯಾವತ್ತೂ ನಿಮ್ಮ ಮೊಟ್ಟೆಯನ್ನು ಬಚ್ಚಿಟ್ಟಿದ್ದು, ನಮ್ಮನ್ನು ಕ್ಷಮಿಸು.
ಹ್ಮ್, ಅದರ ಪರಿಣಾಮ ಸ್ವಲ್ಪ ಹೊತ್ತಿನ ನಂತರ ನಂಗಾಯ್ತು. ಅದು ಪರ್ವಾಗಿಲ್ಲ. ಆದ್ರೆ ನಿಮ್ಗೆ ಸಹಾಯ ಮಾಡಿದ್ದು ನಾನಲ್ಲ,
ಹಾಂ, ಅಂದರೆ ನಮ್ಗೆ ಸಹಾಯ ಮಾಡಿದ್ ಯಾರು?
ಅವ್ರೇ, ಆ ಗಿಳಿಗಳು.
ಆ ಗೂಡಲ್ಲಿ ನಮ್ಮನ್ನ ಬಂಧಿಸಿದ್ದಾಗ ನೀವೇ ಅಲ್ವಾ ನಮ್ಮನ್ನ ಬಂದು ಬಿಡಿಸಿದ್ದು? ನೀವೀಗ ಕಷ್ಟದಲ್ಲಿದ್ದಾಗ ನಾವ್ ನಿಮ್ಗೆ ಸಹಾಯ ಮಾಡ್ಲೇಬೇಕಲ್ವಾ?
ನಾವು ಸುಮಾರು ತುಂಟತನವನ್ನ ಮಾಡಿದ್ವಿ, ನಮ್ಮನ್ನ ಕ್ಷಮಿಸ್ಬಿಡಿ.
ಇದೆಲ್ಲ ನಮ್ಮ ನಿರ್ಲಕ್ಷ್ಯದಿಂದಾನೇ ನಡ್ದಿರೋದು. ಇನ್ಮೇಲೆ ನಾವ್ ಯಾವತ್ತೂ ಹಾಗ್ ಮಾಡಲ್ಲ.
ಈ ರೀತಿ ಮಾದಕವ ಎರಡು ಗಿಳಿಗಳಿಗೆ ಧನ್ಯವಾದವನ್ನ ಹೇಳಿ ಚೇಂಬರ್ ಮತ್ತೆ ಅಂಬು ತಮ್ಮ ಕಾಡಿಗೆ ವಾಪಸ್ ಹೋಗ್ತಾರೆ. ವಾಪಸ್ ಹೋಗ್ಬೇಕಾದ್ರೆ ಚೇಂಬನ್ ಕದ್ದ ಆ ಟೊಪ್ಪಿಯನ್ನ ಕೊಡೋದನ್ನ ಮರ್ತೇ ಇರ್ಲಿಲ್ಲ.